ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ 3 ತಿಂಗಳ ಹಿಂದೆ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸಿದ್ರು. 300 ಅಡಿಗೆ ಹೆವಿ ನೀರಾಗಿತ್ತು. 2.5ರಿಂದ 3 ಇಂಚು, 12.5 HP 15 stage pump motor ಬಿಟ್ಟಿದ್ದು. ನೀರು 2 ತಿಂಗಳು ಆದಮೇಲೆ ಫುಲ್ಲು ಕಮ್ಮಿ ಆಗೋಯಿತು, ನಿಂತೇ ಹೋಯಿತು, ಒಂಚೂರು ಬರಲೇ ಇಲ್ಲ. ಆ ನಂತರ ರೀಬೋರ್ ಮಾಡಿಸುವ ಅಂದ್ಬಿಟ್ಟು ರೀಬೋರು 720 ಅಡಿ ಮಾಡಿಸಿದ್ದಾರೆ. ಮೇಲ್ಗಡೆ ನೀರು ಬರಲಿಲ್ಲ, ಮಣ್ಣು ಬರಲಿಲ್ಲ. ಆ ನೀರು ಮಣ್ಣು ಎಲ್ಲೋಯ್ತು ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋಗಳನ್ನ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಈ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿದಾಗ ಮಣ್ಣು ನೀರು ಎಲ್ಲ ಎಲ್ಲೋಯ್ತು ಅಂದರೆ ಟೋಟಲ್ಲು 4 ಬೋರು ಹಂಗೆ ನಿಂತೋಗಿದಂತೆ. ಆ 4 ಬೋರಲ್ಲೂ ಏರ್ ಪಾಸ್ ಆಗಿದೆ. 4 ಬೋರಲ್ಲೂ ಏರ್ ಪಾಸ್ ಆದ್ರೂ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿದ್ದಾರೆ. 720 ಅಡಿ, 300 ಅಡಿಯಿಂದ 720 ಅಡಿ ಅಂದರೆ 400 ಅಡಿ ಡ್ರಿಲ್ಲಿಂಗ್ ಮಾಡಿದ್ದಾರೆ. ನೀರು ಮಣ್ಣು ಏನೂ ಬರಲಿಲ್ಲ ಮೇಲ್ಗಡೆ, ಆದರೂ ಡ್ರಿಲ್ ಮಾಡಿದ್ದಾರೆ. ಬೋರ್ವೆಲಲ್ಲಿ 1.5 ಇಂಚು 2 ಇಂಚು ನೀರು ಇರ್ಬೋದು, ಆದರೆ ಇದರಲ್ಲಿ ಬೋರ್ಡ್ರಸ್ ತಡ್ಕೊಂಡು ಮೋಟ್ರ್ ಇಳೀತಾ ಇಲ್ಲ. ಮತ್ತೆ ರೀಬೋರ್ ಮಾಡಿಸ್ಬೇಕು ಅಂತ ಹೇಳಿದ್ದೀವಿ. ಇದು ಕೇಸಿಂಗು ಎಂಡು 50 ಅಡಿ ಹಾಕ್ಸಿದ್ದಾರೆ. ಮೇನ್ ಮೇನ್ ಜಾಗದಲ್ಲಿ ವಾಯ್ಸ್ ಕೊಟ್ಟಿರ್ತೀನಿ, ವೀಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ಫ್ರೆಂಡ್ಸ್, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿದಾಗ 80 ಅಡಿಗೆ ನೀರು ಬಂದಿತ್ತು ಅಂತ ಹೇಳಿದರು. ನೋಡ್ಬೋದು, ಡ್ರೈ ಗ್ಯಾಪ್ ಆಗೋಗಿದೆ, ನೀರು ಒಂಚೂರು ಬರ್ತಾಯಿಲ್ಲ ಈ ಎಳೆಯಲ್ಲಿ. ಮಳೆ ಹೋಯ್ತು ಅಂದರೆ ಈ ಗ್ಯಾಪಲ್ಲಿ ನೀರು ಆಗುತ್ತೆ.
ಮೊದಲೇ ಹೇಳ್ದಾಗೆ ಖಾಲಿ ಗ್ಯಾಪಲ್ಲಿ ಏರ್ ಪಾಸ್ ಆಗಿದೆ ಅಂತ ಹೇಳಿದ್ನಲ್ಲ, ನೋಡ್ಬೋದು ಎಷ್ಟೆಷ್ಟು ದೊಡ್ಡ ಗ್ಯಾಪ್ ಇದೆ. ಈ ಎಳೆಯಲ್ಲೇ ಇವ್ರಿಗೆ 300 ಅಡಿಗೆ ಹೆವಿ ನೀರಾಗಿತ್ತು. ಆದರೆ ಇವಾಗ ಫುಲ್ಲು ಡ್ರೈ ಆಗೋಗಿದೆ, ಒಂಚೂರು ನೀರು ಬರ್ತಾ ಇಲ್ಲ. ಇದರಿಂದ ಕೆಳಗಡೆ ಒಂದು ಎಳೆ ಇದೆ, ಅದರಲ್ಲೂ ಅಷ್ಟೇ ನೀರು ಫುಲ್ಲು ಡ್ರೈ ಆಗೋಗಿದೆ. ಟೋಟಲ್ಲು ಹಾಲು 720 ಅಡಿ ಡ್ರಿಲ್ಲಿಂಗ್ ಮಾಡಿಸಿರೋದು. ಮೇಲ್ಗಡೆವರೆಗೂ ಏರು ಬರಲಿಲ್ಲ, ಮಣ್ಣು ಬರಲಿಲ್ಲ. ಎಲ್ಲೋಯ್ತಪ್ಪ ಅಂದರೆ ಈ ದೊಡ್ಡ ಗ್ಯಾಪ್ಗಳಲ್ಲೇ ಏರ್ ಪಾಸಾಗಿ ಹೊಂಟೋಗಿದೆ. ಏರ್ ಪಾಸ್ ಆದ್ರೂ ಡ್ರಿಲ್ಲಿಂಗ್ ಮಾಡ್ತಾರೆ ಅಂತ ಗೊತ್ತಾಗಿದೆ ನಾನು ಈ borewell camera scanning ಮಾಡಿದಾಗ್ಲೇ. ಟೋಟಲ್ ಅವರು 720 ಅಡಿ ಕರೆಕ್ಟಾಗಿ ಹೇಳಿದರು. 720 ಅಡಿನೂ ಕ್ಲೀನಾಗಿ ಡ್ರಿಲ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಇದರಿಂದ ಒಂದು ಕೆಳಗಡೆ ಒಂದು ಎಳೆ ಇದೆ, ಆ ಎಳೆಯಲ್ಲಿ ಕಲ್ಲು ಬಂದು ಅಡ್ಲಕ್ಕೆ ಕುಂತ್ಕೊಬಿಟ್ಟಿದೆ. ಮೋಟ್ರ್ ಇಳೀತಾ ಇಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಇಳೀತಾ ಇಲ್ಲ. ಏನು ಮಾಡಬೇಕಪ್ಪ ಅಂದರೆ ಅದಕ್ಕೆ ನಾವು ನಾರ್ಮಲ್ ಜೀಪ್ಗಳಲ್ಲಿ ಬೋರ್ಡ್ರಸ್ಗಳನ್ನ ಹೊಡೆಯೋಕ್ಕಾಗಲ್ಲ, ರೀಬೋರ್ ಮಾಡಿಸ್ಕೊಂಡ್ರೆ ಕ್ಲಿಯರ್ ಆಗುತ್ತೆ, ಇಲ್ಲಾಂದರೆ ಮತ್ತೆ ಮತ್ತೆ ಅದೇ ಪ್ರಾಬ್ಲಮ್ ಆಗುತ್ತೆ. ನೋಡ್ಬೋದು ಇವಾಗ ಕೆಳಗಡೆ ಕ್ಯಾಮ್ರಾನ ಬಿಡ್ತಾಯಿದ್ದೀವಿ. ಇವಾಗ ಅದು 298 ಅಡಿಗೆ ಆಯ್ತಲ್ವ, ಇನ್ನು ಇದ್ರ ಇಂದ ಕೆಳಗಡೆ ಒಂದು ಗ್ಯಾಪ್ ಇದೆ, ಆ ಗ್ಯಾಪಲ್ಲೂ ಏರ್ ಪಾಸಾಗಿ ಮೇಲ್ಗಡೆ ನೀರು ಬಂದಿಲ್ಲ, ಏರು ಬಂದಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ಡ್ರೈ ಗ್ಯಾಪ್ ಇದೆ, ಇದರಲ್ಲೂ ನೀರು ಬರ್ತಾ ಇಲ್ಲ. ಇದೊಂದು ಎಳೆ ಓಪನ್ ಆಗಿದೆ ಮಾತ್ರ, ಇದರಲ್ಲೂ ನೀರಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಮೊದಲೇ ಹೇಳ್ದಾಗೆ ಡ್ರೈ ಗ್ಯಾಪ್ಗಳಲ್ಲಿ ಏರ್ ಪಾಸ್ ಆಗಿದೆ ಮತ್ತು ನೀರು ಮಣ್ಣು ಏನು ಬರಲಿಲ್ಲ ಅಂದರೆ ನೋಡ್ಬೋದು ಎಷ್ಟು ದೊಡ್ಡ ಗ್ಯಾಪ್ ಇದೆ. ಆ ಎರಡು ಗ್ಯಾಪಲ್ಲೂ ಏರು ಬಂದಿಲ್ಲ, ನೀರು ಬಂದಿಲ್ಲ. ಈ ಗ್ಯಾಪಲ್ಲೇ ಏರ್ ಪಾಸಾಗಿ ನೀರು ಪಾಸಾಗಿ ಹೊಂಟೋಗಿದೆ 314 ಅಡಿಗೆ. ಈ ವೈಟಾಗಿ ಕಾಣಿಸ್ತಾ ಇದೆಯಲ್ಲ, ಉಪ್ಪು ಮತ್ತು ಯೂರಿಯಾ ಬಿಡಿಸಿದೆ. ಏನಂತಂದರೆ ಬೋರ್ವೆಲ್ ಡ್ರಿಲ್ ಮಾಡಿದ್ಮೇಲೆ ನೀರು ಕ್ಲಿಯರ್ ಆಗಲಿ ಅಂದ್ಬಿಟ್ಟು 2 ದಿನ ಆದಮೇಲೆ borewell camera scanning ಮಾಡಿದೆ, ನೀರು ಕ್ಲಿಯರ್ ಆಗಿದೆ. ಆಮೇಲೆ ಮೋಟ್ರನ್ನ ಬಿಡೋಣ ಅಂತ ಬಿಟ್ಟು, ಆದರೆ ಈ ಕಲ್ಲಿದೆಯಲ್ಲ, ಈ ಕಲ್ಲು ತಡೀತಾ ಇದೆ, ಮೋಟ್ರು ಒಳಗಡೆ ಇಳೀತಾ ಇಲ್ಲ. ಎಷ್ಟು ಟ್ರೈ ಮಾಡಿದ್ರೂ ಇಳೀತಾ ಇಲ್ಲ. ರೀಬೋರ್ ಮಾಡಿಸ್ಲೇಬೇಕು.
ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂದ್ಬಿಟ್ಟು. ಅದರಲ್ಲಿ ಹೋಗಿ ಕ್ಲೀನಾಗಿ ಮೋಟ್ರು ಮೇಲ್ಗಡೆ ಕುಂತ್ಕೋತಾ ಇದೆ, ಅದರಿಂದ ಕೆಳಗಡೆ ಮೋಟ್ರ್ ಇಳೀತಾ ಇಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.